ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಮೈಸೂರಿನ ಇಲವಾಲದ ಬಳಿ ಇರುವ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಮಾತನಾಡಿದ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬಿ ಬಿ ರಾಜಶೇಖರ್ ಅವರು ಮಾತನಾಡಿ, ಕಳೆದ ಐದು ವರ್ಷಗಳಿಂದ ಸಂಘಟನೆ ವತಿಯಿಂದ ಪ್ರತಿ ವರ್ಷ ಅತ್ಯುತ್ತಮ ಶಿಕ್ಷಕರ ಪ್ರಶಸ್ತಿಯನ್ನು ನೀಡಲಾಗುತ್ತಿದ್ದು, ಕನ್ನಡ ನೆಲ, ಜಲ, ಭಾಷೆಯ ಉಳಿವು ಮತ್ತು ರಕ್ಷಣೆಗಾಗಿ ಸಂಘಟನೆ ಪ್ರಾಮಾಣಿಕವಾಗಿ ದುಡಿಯುತ್ತಿದೆ. ಪ್ರತಿಭೆ, ಪ್ರಾಮಾಣಿಕತೆ, ಕರ್ತವ್ಯ ನಿಷ್ಠೆಯನ್ನು ಗುರುತಿಸಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಲಾಗುತ್ತಿದ್ದು, ಶಿಕ್ಷಕರು ದೇಶದ ಅಭಿವೃದ್ಧಿ ಮತ್ತು ಉತ್ತಮ ಸಮಾಜ ನಿರ್ಮಾಣದ ರೂವಾರಿಗಳಾಗಿದ್ದಾರೆ. ಅಂತಹ ಶಿಕ್ಷಕರನ್ನು ಗುರುತಿಸಿ ಗೌರವಿಸುವುದು ಸಂಘಟನೆಯ ಕರ್ತವ್ಯವಾಗಿದೆ ಎಂದು ತಿಳಿಸಿದರು. ಬಳಿಕ ಮಾತನಾಡಿದ ಸಾಹಿತಿ ಜಯಪ್ಪ ಹೊನ್ನಾಳಿ ಅವರು ಮಾತನಾಡಿ, ಕನ್ನಡ ನೆಲ, ಜಲ, ಭಾಷೆಯ ರಕ್ಷಣೆಗಾಗಿ ದುಡಿಯುತ್ತಿರುವ ಕನ್ನಡಾಂಬೆ ರಕ್ಷಣಾ ವೇದಿಕೆಯು ಉತ್ತಮ ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿರುವುದು ಅತ್ಯಂತ ಸಂತೋಷದ ವಿಷಯ ಎಂದರು. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಕೆಯು ಹೆಚ್ಚಾಗುತ್ತಿದ್ದು, ಮಕ್ಕಳ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತಿದ್ದು, ಇಂದಿನ ಶಿಕ್ಷಕರು ಅಕ್ಷರವನ್ನು ಕಲಿಸುವುದರ ಜೊತೆಗೆ ಸಂಸ್ಕಾರವನ್ನು ಕಲಿಸಬೇಕಾಗಿದೆ. ಹಿಂದೆಂದಿಗಿಂತಲೂ ಗುರುಗಳ ಜವಾಬ್ದಾರಿ ಜಾಸ್ತಿಯಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಶಿಕ್ಷಕರುಗಳಾದ Jagadish K A, Mamata S S, Shashikala S S, Mahadevu D M, Lingarajappa L G, Vasudeva B, Purushottama, Basavarajendra Swamy ಅವರನ್ನು ಇಲವಾಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬೈರೇಗೌಡ, ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿ ಬಿ ರಾಜಶೇಖರ್ ಅವರು ಸೇರಿದಂತೆ ಇತರೆ ಪದಾಧಿಕಾರಿಗಳು ಪ್ರಶಸ್ತಿ ಫಲಕ, ಶಾಲು, ಹಾರ, ಫಲ, ತಾಂಬೂಲ ನೀಡಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಜಿಲ್ಲಾ ಗೌರವಾಧ್ಯಕ್ಷರಾದ ಮನುಗೌಡ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಮಂಜುಳಾ ಆರ್, ರಾಜ್ಯ ಖಜಾಂಚಿ ನಂಜುಂಡ, ರಾಜ್ಯ ಕಾರ್ಯದರ್ಶಿ ಶಿವಕುಮಾರ್, ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಸಂತೋಷ್, ಡಿಪಿಕೆ ಪರಮೇಶ್, ಜಿಲ್ಲಾ ಘಟಕದ ಸದಸ್ಯರಾದ ಕಿರಣ್, ಗೌರವ ಅಧ್ಯಕ್ಷರಾದ ನಾಗರಾಜು, ಆಪ್ತ ಕಾರ್ಯದರ್ಶಿ ಶಿವಕುಮಾರ್, ಸಂಘಟನಾ ಕಾರ್ಯದರ್ಶಿ ಲೋಕೇಶ್, ಲೋಕೇಶ್ ಚಿನ್ನಬುದ್ಧಿ, ಮಹಿಳಾ ಘಟಕದ ಜಿಲ್ಲಾ ಉಪಾಧ್ಯಕ್ಷೆ ಸೌಭಾಗ್ಯ, ಬೊಮ್ಮನಹಳ್ಳಿ ಕುಮಾರ್, ಕೆಎಸ್ ಪೂರ್ಣಿಮಾ ಇತರರು ಇದ್ದರು.
ಪ್ರತಿ ವರ್ಷ ಒಂದೊಂದು ಶಾಲೆಯಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಇದು ನಮ್ಮ ಸಾಹೇಬ್ರು ಹೇಳಿದ್ದು ಇಲವಾಲ ಶಾಲೆಯಲ್ಲಿ ಮೂರನೇ ವರ್ಷದ ಕಾರ್ಯಕ್ರಮ. ಪ್ರತಿ ವರ್ಷನೂ ಐದು ವರ್ಷ ಆಯಿತು ಸಂಘಟನೆ ಓಪನ್ ಆಗಿ. ನಮ್ಮ ಸಂಘಟನೆ ಕನ್ನಡ ನಾಡು ನುಡಿ ವಿಚಾರವಾಗಿ ಕನ್ನಡಿಗರಿಗೆ ಕನ್ನಡಿಗರಿಗೋಸ್ಕರ ಅದರ ಜೊತೆ ಎಲೆಮರೆಕಾಯಿನಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಪ್ರತಿಭೆಗಳನ್ನ ಗುರುತಿಸಿ ಒಂದು ಸನ್ಮಾನಿಸುವಂತಹ ಕಾರ್ಯಕ್ರಮವನ್ನ ಐದು ವರ್ಷಗಳಿಂದ ಸತತವಾಗಿ ನಾವು ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಈ ಪ್ರಶಸ್ತಿಯನ್ನ ತೆಗೆದುಕೊಂಡಿದ್ದಾರೆ ಅಂತ ಅಂದ್ರೆ ಅದು ನಮಗೆ ಹೆಮ್ಮೆ ತರ್ತದೆ. ಆ ಕೆಲಸದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಯಾವತ್ತೂ ಸಹ ನಿರಂತರವಾಗಿ ನಿಮ್ ಜೊತೆ ಕೆಲಸವನ್ನ ಮಾಡ್ತದೆ. ಆ, ಬಹಳ ಸಕ್ರಿಯವಾಗಿ ರಾಜಕಾರಣವನ್ನ ಮಾಡಿಕೊಂಡು ಜನಗಳ ಕಷ್ಟ ಸುಖವನ್ನ ಕೇಳ್ಕೊಂಡ್ ಬರ್ತಾ ಇರುವಂತಹ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ನಮ್ಮ ಬೈರೇಗೌಡರು ಸಹ ನಮ್ಮ ಪ್ರೀತಿಗೆ ಒಗ್ಗಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಪ್ರೀತಿಪೂರ್ವಕವಾಗಿ ಚಿರಋಣಿಯಾಗಿ ಅವ್ರಿಗೆ ಸ್ವಾಗತವನ್ನ ಈ ಮುಖಾಂತರ ಕೋರ್ತಾ ಇದ್ದೇನೆ. ಎಸ್, ನಿಮಗೆ ಬೇಜಾರಾಗದೇ ಇರೋ ರೀತಿ ಮಾತನಾಡೋಕೆ ಸಾಕಷ್ಟು ಜನ ಶಿಕ್ಷಕರು ಮಾತನಾಡ್ತಾರೆ, ನಮ್ಮ ಸುಪ್ರಸಿದ್ಧ ಕವಿಗಳು ಸಹ ನಿಮ್ ಬಗ್ಗೆ ಮಾತನಾಡ್ತಾರೆ. ಶಿಕ್ಷಕರಿಗೆ ಗೌರವವನ್ನು ಕೊಡಬೇಕು. ಶಿಕ್ಷಕರ ಪ್ರಿಯ ವಿದ್ಯಾರ್ಥಿಗಳಾಗಿ ತಾವೆಲ್ಲರೂ ಸಹ ಮುಂದಿನ ಜೀವನವನ್ನ ರೂಪಿಸ್ಕೋಬೇಕು. ಒಂದು ಗ- ದೊಡ್ಡವರು ಒಂದು ಮಾತು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ಸಿಗುವುದಯ್ಯ ಮುಕುತಿ ಅಂತ. ನಾವೆಲ್ಲರೂ ಸಹ ಗುರುವಿನ ಗುಲಾಮರಾಗಿ ನಮ್ಮ ಜೀವನವನ್ನ ಕಳಿಬೇಕು ಹೊರತು ಗುರುವಿಗಿಂತ ಈ ದೇಶದಲ್ಲಾಗ್ಬೋದು, ಈ ಪ್ರಪಂಚದಲ್ಲಾಗ್ಬೋದು, ಇಡೀ ನಾಡಿನಲ್ಲಾಗ್ಬೋದು, ಯಾರೂ ಸಹ ದೊಡ್ಡವರಿಲ್ಲ. ಗುರು.
ಬಹಳ ಅನುಪಮವಾದ ಅಪೂರ್ವವಾದ ಕೆಲಸಗಳನ್ನು ಮಾಡ್ತಾ ಇದೆ. ಕನ್ನಡಕ್ಕಾಗಿ ತನ್ನ ತನುಮನದಿಂದ ಹೋರಾಡ್ತಾ ಅಹೋರಾತ್ರಿ ಬೆವರನ್ನ ಹರಿಸಿ ಕನ್ನಡ ಕಟ್ಟುವ, ಕನ್ನಡವನ್ನ ಉಳಿಸುವ, ಕನ್ನಡವನ್ನ ಬೆಳೆಸುವ, ಕನ್ನಡಿಗರನ್ನ ರಕ್ಷಣಾ ಕವಚವಾಗಿ ರಕ್ಷಿಸುವ, ಸ್ಫೂರ್ತಿಸುವ, ಪ್ರೇರೇಪಿಸುವ, ಕನ್ನಡತನಕ್ಕಾಗಿ ಸದಾ ಹಪಾಪಿಸುವ ಮತ್ತು ಪರಿಶ್ರಮಿಸುವಂತ ಈ ಕನ್ನಡಾಂಬೆ ರಕ್ಷಣಾ ವೇದಿಕೆ ಇದೆ. ಇದು ನಿಜಕ್ಕೂ ಬಹಳ ಅಪೂರ್ವವಾದ ಕೆಲಸವನ್ನ ಮಾಡಿದೆ. ಹೀಗೆ ಈ ಪ್ರಶಸ್ತಿ ಇವರಿಗೆ ಇನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಗಳು ಬರಲಿ. ನಿಜವಾದ ಮಾನದಂಡ ನಮಗೆ ವಿದ್ಯಾರ್ಥಿಗಳು. ಇವತ್ತು ವಿದ್ಯಾರ್ಥಿಗಳನ್ನ ನೋಡಿದ್ರೆ ನಾವು ಗುರುಗಳು ಹೇಗಿದ್ದೀವಿ ಅಂತ ಗೊತ್ತಾಗ್ಬಿಡುತ್ತೆ. ವಿದ್ಯಾರ್ಥಿಗಳೇ ನಮ್ಮ ಪರೀಕ್ಷೆಯ ಮಾನದಂಡ. ಅವರಿಗೆ ಅಕ್ಷರಗಳಿಗಿಂತ ನಾವು ಸಂಸ್ಕಾರವನ್ನ ಮುಖ್ಯವಾಗಿ ಕೊಡಬೇಕಾಗಿದೆ. ಮಾರ್ಕ್ಸ್ಗಿಂತ ರಿಮಾರ್ಕ್ಸ್ ಇಲ್ಲದ ಜೀವನ ಬಹಳ ಮುಖ್ಯ ಅಂತ ಹೇಳ್ಬೇಕಾಗಿದೆ. ಯಾಕಾಗಿ ಅಂದ್ರೆ ಇವತ್ತು ಎಲ್ಲ ಮಕ್ಕಳು ಮೊಬೈಲ್ ಮಕ್ಕಳು ಆಗ್ತಾ ಇದ್ದಾರೆ. ಬಹಳ ಬೇಗ ಕೆಟ್ಟು ಹೋಗಬಹುದಾದಂತ ಸುತ್ತಮುತ್ತಲ ಪರಿಸರ ಅವರ ಮೇಲೆ ಪ್ರಭಾವ ಬೀರ್ತಾ ಇದೆ. ಆ ಕಾರಣಕ್ಕಾಗಿ ಆ ಮಕ್ಕಳನ್ನ ಮತ್ತೆ ನಾವು ಮಗುತನವನ್ನು ಉಳಿಸಿಕೊಳ್ಳಲಿಕ್ಕಾಗಿ ಸಾಕಷ್ಟು ಶ್ರಮ ವಹಿಸಿ ಅವರನ್ನ ಸ್ಫೂರ್ತಿಸುವ, ಅವರನ್ನ ತಿದ್ದುವ, ತೀಡುವ, ಸಂಸ್ಕರಿಸುವ, ಅಕ್ಷರಗಳ ಜೊತೆಗೆ ಸಂಸ್ಕಾರವನ್ನ ಕಲಿಸುವ ಕೆಲಸವನ್ನ ಮಾಡಬೇಕಾಗಿದೆ. ಹಿಂದೆಂದಿಗಿಂತ ಗುರುಗಳ ಜವಾಬ್ದಾರಿ ಜಾಸ್ತಿ ಆಗಿದೆ ಇವತ್ತು. ಪರಬ್ರಹ್ಮನಿಗೆ ಶ್ರೀ ಗುರು ಆ, ಉಪಮೆಯಾಗಿ ಅಥವಾ ರೂಪಕವಾಗಿ ಸಂದಾಯ ಆಗಿರೋದು ಆತನ ಮಹತ್ತನ್ನ, ಬೃಹತ್ತನ್ನ, ಆತನ ಅತ್ಯಂತ ಶ್ರೇಷ್ಠತನವನ್ನ, ವ್ಯಕ್ತಿತ್ವವನ್ನ ನಿರೂಪಿಸುವಂಥದ್ದು. ಗುರುವಿನಷ್ಟು ಶ್ರೇಷ್ಠವಾದ ಹುದ್ದೆ ಮತ್ತು ಪಾತ್ರವನ್ನ ಯಾರು ನಿರ್ವಹಿಸಲಾರರು ಈ ಸಮಾಜದಲ್ಲಿ. ಮೂರು ಅತ್ಯಂತ ಪುಣ್ಯಪ್ರದವಾದ ಕೆಲಸಗಳಿದಾವೆ. ಮೊದಲನೇದು ಗುರುವಿನ ಕೆಲಸ, ಎರಡನೇದು ವೈದ್ಯನ ಕೆಲಸ, ಮೂರನೇದು ಸೈನಿಕನ ಕೆಲಸ. ಪವಿತ್ರ ಹುದ್ದೆಗಳು ಅಂತಂದು ಪರಿಭಾವಿಸಲಾಗಿದೆ ಭಾರತೀಯ ಪರಂಪರೆಯಲ್ಲಿ. ಯಾವುದು ಯಾವ ರೀತಿಯಲ್ಲಿ ಭಾರವಾದದ್ದು ಅಂದ್ರೆ ಅರ್ಥದಿಂದ, ವ್ಯಕ್ತಿತ್ವದಿಂದ ಮತ್ತು ಕರ್ತವ್ಯದಿಂದ ಭಾರವಾದದ್ದು ಯಾವುದೋ ಅದು ಗುರು ಅಂತ. ಗುರು ಅಂತಂದ್ರೆ ಪ್ರಧಾನವಾಗಿ ಭಾರವಾದದ್ದು, ಈ ಭೂಮಿಗಿಂತ ಅಥವಾ ಬ್ರಹ್ಮಾಂಡಕ್ಕಿಂತ ಅನ್ನುವ ಅರ್ಥಗಳಿದಾವೆ. ಮೊದಲಿಗೆ ಅಪ್ಪ ಅವರು, ಅಣ್ಣ ಇವರು, ತಮ್ಮ ಇವರು ಅಂತ ಪರಿಚಯಿಸುವ ತಾಯಿಯನ್ನ ಮೊದಲನೇ ಗುರು ಅಂತ ಕರೆದಿದ್ದೀವಿ. ಶ್ರೇಷ್ಠ ಗುರು ತಾಯಿಯಾಗಿಯೂ ಪ್ರೀತಿ ತೋರಿಸಬಲ್ಲ, ತಂದೆಯಾಗಿಯೂ ಜವಾಬ್ದಾರಿ ಮೆರೆಯಬಲ್ಲ, ಗುರುವಾಗಿಯೂ ಬೆಳಕಿನೂರಿನ ದಾರಿಯ ತೋರಬಲ್ಲ. ಪ್ರೀತಿನೇ ನಿಜವಾದ ಸರ್ಟಿಫಿಕೇಟ್. ತಾವು ತರಗತಿಗೆ ಹೋದಾಗ ಮಕ್ಕಳ ಮುಖದಲ್ಲಿ ಒಂದು ಮಂದಹಾಸ ಮೂಡಿದ್ರೆ ಅದಕ್ಕಿಂತ ಒಂದು ಶ್ರೇಷ್ಠವಾದ ಪ್ರಮಾಣ ಪತ್ರ ಇನ್ನೊಂದಿಲ್ಲ.
ಬಸವರಾಜೇಂದ್ರ ಸ್ವಾಮಿ ಅಂತೇಳಿ ಆ ಲಲಿತಾದ್ರಿಪುರ ಶಾಲೆಯಲ್ಲಿ ಸಂಸ್ಕೃತ ಶಿಕ್ಷಕನಾಗಿ ವರ್ಕ್ ಮಾಡ್ತೇನೆ. ನಮ್ಮನ್ನು ಈ ಒಂದು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಯಾಕಂತಂದರೆ ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾದ ವೃತ್ತಿ. ಆ ವೃತ್ತಿಗಳಲ್ಲಿ ಅತ್ಯಂತ ಅಮೂಲ್ಯವಾದದ್ದು. ಯಾಕಂದರೆ ಸಾವಿರಾರು ಮಕ್ಕಳ ಒಂದು ಜೀವನ ರೂಪುರೇಷೆಗಳನ್ನ ತಿದ್ದತಕ್ಕಂಥವನು ಗುರು. ಆ ಒಂದು ದಿಶೆಯಲ್ಲಿ ಆ, ಈ ಒಂದು ಗುರುಶ್ರೇಷ್ಠ ಪ್ರಶಸ್ತಿ ಅಂತಲೇ ಹೇಳ್ಬೋದು ಇದನ್ನು. ಯಾಕಂತಂದರೆ ಮಕ್ಕಳ ಒಂದು ಜೀವನವನ್ನು ತಿದ್ದುವಂಥದ್ದು ಮತ್ತು ರೂಪಿಸುವಂಥದ್ದು ತಂದೆ ತಾಯಿನ ಬಿಟ್ಟರೆ ಆಮೇಲೆ ಗುರುಗಳದ್ದು ಇರ್ತದೆ, ಬಹಳ ಜವಾಬ್ದಾರಿ ಇರ್ತದೆ. ಹಾಗಾಗಿ ಈ ಒಂದು ಆ ಶಿಕ್ಷಕ ಪ್ರಶಸ್ತಿಯನ್ನು ನಾವು ತಗೊಂಡಿರ್ತಕ್ಕಂಥದ್ದು, ಇವರು ನಮ್ಮನ್ನು ಗುರುತಿಸ್ತಕ್ಕಂಥದ್ದು ಬಹಳ ಮೆಚ್ಚುವಂಥದ್ದು. ಹಾಗೆ ಈ ಒಂದು ಸಂದರ್ಭದಲ್ಲಿ ನಾನು ಒಂದು ಅತ್ಯುತ್ತಮ ಸಾಧಕ ಶಿಕ್ಷಕ ಪ್ರಶಸ್ತಿಯನ್ನು ಪಡ್ಕೊಂಡು ನಾನು ಈ ಒಂದು ಸಂಸ್ಥೆಗೆ, ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಂಸ್ಥೆಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನನಗೆ ಹೆಮ್ಮೆ ಇದೆ. ಯಾಕಂದರೆ ನಾನು ಸುಮಾರು ಎರಡು ಸಾವಿರದ ಒಂಬತ್ತರಿಂದ ಒಂದು ಈ ಶಿಕ್ಷಕ ವೃತ್ತಿಯನ್ನು ನಾನು ಮಾಡ್ತಾ ಬರ್ತಾ ಇದ್ದೀನಿ. ಸುಮಾರು ನನ್ನ ಒಂದು ಹದಿನೈದು ಹದಿನೈದು ವರ್ಷಗಳಿಂದ ಈ ಒಂದು ವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಬಹಳ ಸಂತೋಷ ಇದೆ, ಹೆಮ್ಮೆ ಇದೆ. ಈ ಒಂದು ಸಂದರ್ಭದಲ್ಲಿ ಸಮಸ್ತ ಎಲ್ರಿಗೂ ಕೂಡ ಶುಭವನ್ನು ಹಾರೈಸ್ತಾ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಶುಭಕಾಮನೆಗಳನ್ನ ತಿಳಿಸ್ತೇನೆ.